ಕಳೆದ ಮೂರು ತಿಂಗಳುಗಳಿಂದ ಭೀಮ್ ಆರ್ಮಿ ಮುಖ್ಯಸ್ಥ, ಉತ್ತರ ಪ್ರದೇಶದ ನಗೀನಾ ಸಂಸದ ಚಂದ್ರಶೇಖರ್ ಆಜಾದ್ ಮತ್ತು ರೋಹಿಣಿ ಘಾವರಿ ಎಂಬ ಯುವತಿಯ ನಡುವಿನ ವಿವಾದ ಬಹಳ ಸುದ್ದಿಯಲ್ಲಿದೆ. ಸ್ವಿಟ್ಜರ್ಲೆಂಡ್ನಲ್ಲಿ ವಾಸ ಮಾಡುವ ಪಿಎಚ್ಡಿ ವಿದ್ಯಾರ್ಥಿನಿ ರೋಹಿಣಿ ತನ್ನನ್ನ ಚಂದ್ರಶೇಖರ್ ಮದುವೆಯಾಗುವ ಭರವಸೆ ನೀಡಿ ದೈಹಿಕವಾಗಿ ಶೋಷಿಸಿದ್ದಾರೆ ಅಂತ ಆರೋಪಿಸಿದ್ದಾರೆ. ದೆಹಲಿ ವಿಮಾನ ನಿಲ್ದಾಣ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿರೋದಾಗಿ, ಆಯುಕ್ತರಿಗೆ ದೂರನ್ನ ನೀಡಿರೋದಾಗಿ ಮತ್ತು ಮಹಿಳಾ ಆಯೋಗಕ್ಕೆ ಪತ್ರವನ್ನು ಬರೆದಿರೋದಾಗಿ ಆಕೆ ಹೇಳ್ಕೊಂಡಿದ್ದಾರೆ. ಆದರೆ ಚಂದ್ರಶೇಖರ್ ಪ್ರಭಾವಿಯಾಗಿದ್ದು ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಅಂತ ಆರೋಪಿಸಿದ್ದಾರೆ. ಕಳೆದ ಮೂರು ತಿಂಗಳುಗಳಿಂದ ರೋಹಿಣಿ ಸಾಮಾಜಿಕ ಮಾಧ್ಯಮದಲ್ಲಿ ಬಹಿರಂಗವಾಗಿ ಮಾತನಾಡ್ತಿದ್ದಾರೆ. ಆಪಾದಿತ ವಿಡಿಯೋ ಕರೆಗಳ ಸ್ಕ್ರೀನ್ ಶಾಟ್ಗಳು, ಚಂದ್ರಶೇಖರ್ ಮದ್ಯಪಾನ ಮಾಡ್ತಿದ್ದಾರೆ ಅಂತ ಹೇಳಲಾದ ಫೋಟೋಗಳು ಮತ್ತು ಅವರ ಪತ್ನಿ ಮತ್ತು ಮಕ್ಕಳ ಚಿತ್ರಗಳನ್ನ ಹಂಚಿಕೊಳ್ತಿದ್ದಾರೆ. ನೀವು ನನ್ನ ಜೀವನ ಹಾಳು ಮಾಡಿದ್ದೀರಿ, ಈಗ ನಾನು ಆತ್ಮಹತ್ಯೆ ಮಾಡ್ಕೊಳ್ತೇನೆ ಅಂತ ಹೇಳ್ಕೊಳ್ತಿದ್ದಾರೆ. ಹಾಗಾದ್ರೆ ಈ ಇಡೀ ಪ್ರಕರಣದ ಹಕೀಕತ್ತೇನು? ಚಂದ್ರಶೇಖರ್ ಆಜಾದ್ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡ್ತಿರುವ ರೋಹಿಣಿ ಘಾವರಿ ಯಾರು? ಅವರಿಂತಹ ಆರೋಪಗಳನ್ನ ಯಾಕೆ ಮಾಡ್ತಿದ್ದಾರೆ? ಈ ಹೇಳಿಕೆಗಳಲ್ಲಿ ಸತ್ಯ ಇದೆಯಾ ಅಥವಾ ಇದು ಪೇಯ್ಡ್ ಅಜೆಂಡಾ ಆಗಿದೆಯಾ? ಆಕೆ ಮಾಡ್ತಿರುವ ಗಂಭೀರ ಆರೋಪಗಳಿಗೆ ಚಂದ್ರಶೇಖರ್ ಆಜಾದ್ ಪ್ರತಿಕ್ರಿಯೆ ಏನು? ರೋಹಿಣಿ ಅವರು ಚಂದ್ರಶೇಖರ್ ವಿರುದ್ಧ ಮಾಡ್ತಿರುವ ಗಂಭೀರ ಆರೋಪಗಳ ಬಗ್ಗೆ ತಿಳಿಯೋಕೆ ಅವರು ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಬರೆದ ಪತ್ರವನ್ನ ನೋಡಬೇಕು. ಜೂನ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಮ್ಮಿಬ್ಬರ ನಡುವೆ ಸಂವಹನ ಶುರುವಾಯಿತು ಅಂತ ಆಕೆ ಹೇಳ್ತಾರೆ. ಚಂದ್ರಶೇಖರ್ ಅವರು ತಾವು ಒಂಟಿಯಾಗಿರೋದಾಗಿ ಮತ್ತು ನನ್ನಂತ ಜೀವನ ಸಂಗಾತಿಯನ್ನ ಹುಡುಕ್ತಿರೋದಾಗಿ ಹೇಳಿದ್ರು. ಮದುವೆಯ ಭರವಸೆ ನೀಡಿ ಹತ್ರ ಆದ್ರು. ನಾನವರ ರಾಜಕೀಯ ಪ್ರಚಾರಗಳನ್ನೂ ಕೂಡ ಬೆಂಬಲಿಸಿದೆ. ನಾನು ಭಾರತಕ್ಕೆ, ಅದರಲ್ಲೂ ದೆಹಲಿಗೆ ಭೇಟಿ ನೀಡಿದಾಗ ಅವರು ಪದೇ ಪದೇ ಹೋಟೆಲ್ಗಳು ಮತ್ತು ಅವರ ದ್ವಾರಕಾ ನಿವಾಸಕ್ಕೆ ನನ್ನನ್ನು ಕರೀತಿದ್ರು. ಶೀಘ್ರದಲ್ಲೇ ಮದುವೆ ಆಗೋದಾಗಿ ನಂಬಿಸಿದ್ರು ಅಂತ ಬರೆದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರ ಉತ್ತರ ಪ್ರದೇಶ ಚುನಾವಣೆ ಸಮಯದಲ್ಲಿ ಅವರ ಪಕ್ಷದವರೇ ಕೆಲವರು ಅವರಿಗೆ ಮದುವೆ ಆಗಿರುವ ವಿಷಯ ಹೇಳಿದ್ರು. ನಾನು ಅದರ ಬಗ್ಗೆ ವಿಚಾರಿಸಿದಾಗ ಅವರು ನಿರಾಕರಿಸಿದ್ರು. ಸಂಬಂಧ ಕೊನೆಗೊಳಿಸುವ ಬಗ್ಗೆ ನಾನು ಹೇಳಿದಾಗ ಅವರ ಆತ್ಮಹತ್ಯೆ ಬೆದರಿಕೆ ಹಾಕಿದ್ರು. ಅವರು ನನ್ನನ್ನ ನಿರಂತರವಾಗಿ ವಂಚಿಸಿದ್ರು. ಮೊದಲಿಂದಲೂ ಒಂಟಿ ಅಂತ ಹೇಳ್ಕೊಂಡ್ರು ಮತ್ತು ಮದುವೆಯ ನೆಪದಲ್ಲಿ ನನ್ನ ಇಚ್ಛೆಗೆ ವಿರುದ್ಧವಾಗಿ ದೈಹಿಕ ಶೋಷಣೆ ಮಾಡಿದ್ರು ಅಂತ ಆಕೆ ಮಹಿಳಾ ಆಯೋಗಕ್ಕೆ ಬರೆದ ಪತ್ರದಲ್ಲಿ ಆರೋಪ ಮಾಡಿದ್ದಾರೆ. ಈಗ ಕಳೆದ ಮೂರು ತಿಂಗಳುಗಳಿಂದ ರೋಹಿಣಿ ಸಾಮಾಜಿಕ ಮಾಧ್ಯಮದಲ್ಲಿ ಚಂದ್ರಶೇಖರ್ ವಿರುದ್ಧ ಸತತವಾಗಿ ಪೋಸ್ಟ್ ಹಾಕ್ತಿದ್ದಾರೆ. ಅವರ ಬಣ್ಣ ಬಯಲು ಮಾಡುವುದಾಗಿ ಹೇಳ್ಕೊಂಡಿದ್ದಾರೆ. ದಲಿತ ಚಳುವಳಿಗೆ ಸಂಬಂಧಪಟ್ಟಂತೆ ಅವರು ಬಹಳ ಸಮಯದಿಂದ ಸಂಪರ್ಕದಲ್ಲಿದ್ರು ಅಂತ ರೋಹಿಣಿ ಹೇಳಿದ್ದಾರೆ. ಭೀಮ್ ಸೇನೆಯ ಚಿಹ್ನೆ ಆಯ್ಕೆ ಮಾಡುವಲ್ಲಿ ಮತ್ತು ಚಂದ್ರಶೇಖರ್ ಅವರ ಚುನಾವಣಾ ತಂತ್ರ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾಗಿ ರೋಹಿಣಿ ಹೇಳಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಚಂದ್ರಶೇಖರ್ ಅವರೊಂದಿಗೆ ಸಂಬಂಧ ಹೊಂದಿರೋದಾಗಿ ರೋಹಿಣಿ ಹೇಳಿದ್ದಾರೆ. ಆ ಸಮಯದಲ್ಲಿ ಅವರ ರಾಜಕೀಯ ಜೀವನ ಹೆಚ್ಚು ಜನಪ್ರಿಯ ಆಗಿರಲಿಲ್ಲ. ಚಂದ್ರಶೇಖರ್ ಕಷ್ಟದಲ್ಲಿದ್ರು. ಸಂಸದರಾಗುವ ಆರು ತಿಂಗಳ ಮೊದಲು ಅವರ ನಡವಳಿಕೆ ಬದಲಾಯಿತು ಅಂತ ರೋಹಿಣಿ ಆರೋಪಿಸಿದ್ದಾರೆ. ಅವರ ಮದುವೆಯ ಬಗ್ಗೆ ನನಗೆ ತಿಳಿದಿತ್ತು ಅಂತ ಅವರು ಹೇಳಿದ್ದಾರೆ. ರೋಹಿಣಿ ಅವರ ಪ್ರಕಾರ ಅವರು ಚಂದ್ರಶೇಖರ್ ಆಜಾದ್ ವಿರುದ್ಧ ದೆಹಲಿಯ ವಿಮಾನ ನಿಲ್ದಾಣ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ದಾರೆ. ಪೊಲೀಸ್ ಠಾಣೆ ಈ ಬಗ್ಗೆ ತನಿಖೆ ನಡೆಸಿತು, ಆದರೆ ಚಂದ್ರಶೇಖರ್ ವಿರುದ್ಧ ಯಾವುದೇ ಕ್ರಮವನ್ನು ಕೈಗೊಳ್ಳಲಿಲ್ಲ. ರೋಹಿಣಿ ಅವರು ಪೊಲೀಸ್ ಆಯುಕ್ತರನ್ನ ಭೇಟಿಯಾಗಿ ಚಂದ್ರಶೇಖರ್ ವಿರುದ್ಧ ದೂರು ದಾಖಲಿಸಿದ್ದಾಗಿ ಹೇಳ್ತಾರೆ. ಈ ಮಧ್ಯೆ ರೋಹಿಣಿ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಚಂದ್ರಶೇಖರ್ ವಿರುದ್ಧ ಅಭಿಯಾನ ಪ್ರಾರಂಭಿಸಿದ್ದಾರೆ. ರೋಹಿಣಿ ಘಾವರಿ ಇಂದೋರ್ ನಿವಾಸಿ, ರಾಜಕೀಯ ಹಿನ್ನೆಲೆಯ ಕುಟುಂಬದವರು. ಅವರ ತಂದೆ ಶಿವ್ ಘಾವರಿ ಸಾಮಾಜಿಕ ಕಾರ್ಯಕರ್ತ ಮತ್ತು ಕಾಂಗ್ರೆಸ್ ಪಕ್ಷದೊಂದಿಗೆ ಸಂಬಂಧ ಹೊಂದಿದ್ದಾರೆ. ಅವರು ವಾಲ್ಮೀಕಿ ಸಮುದಾಯ ಮತ್ತು ನೈರ್ಮಲ್ಯ ಕಾರ್ಮಿಕರಿಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನ ನಿರಂತರವಾಗಿ ಎತ್ತುತ್ತಾರೆ.
ರೋಹಿಣಿ ಅವರ ತಾಯಿ ಇಂದೋರ್ನ ಭೀಮಾ ಆಸ್ಪತ್ರೆಯಲ್ಲಿ ನೈರ್ಮಲ್ಯ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾರೆ. ರೋಹಿಣಿ ಇಂದೋರ್ನ ಕೇಂದ್ರೀಯ ವಿದ್ಯಾಲಯದಲ್ಲಿ ಅಧ್ಯಯನ ಮಾಡಿದ್ರು ಮತ್ತು ಪ್ರಸ್ತುತ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ವಾಸ ಮಾಡ್ತಿದ್ದಾರೆ. ರೋಹಿಣಿ ಅಲ್ಲೇ ಕಾಲೇಜು ಮುಗಿಸಿದ್ರು. ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಪಿಎಚ್ಡಿ ಪೂರ್ಣಗೊಳಿಸೋಕೆ ಮಧ್ಯಪ್ರದೇಶ ಸರ್ಕಾರದಿಂದ ಒಂದು ಕೋಟಿ ರೂಪಾಯಿ ವಿದ್ಯಾರ್ಥಿ ವೇತನವನ್ನು ಕೂಡ ಪಡೆದ್ರು. ವ್ಯವಹಾರ ಆಡಳಿತದಲ್ಲಿ ಪಿಎಚ್ಡಿ ಪೂರ್ಣಗೊಳಿಸಿದ ನಂತರ ರೋಹಿಣಿ ಈಗ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಕೆಲಸ ಮಾಡ್ತಿದ್ದಾರೆ ಮತ್ತು ಎನ್ಜಿಒ ನಡೆಸ್ತಿದ್ದಾರೆ. ಮಾರ್ಚ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜಿನಿವಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಮಂಡಳಿ ಸಭೆಯಲ್ಲಿ ಜೈ ಶ್ರೀರಾಮ್ ಎಂಬ ಘೋಷಣೆ ಕೂಗಿದಾಗ ರೋಹಿಣಿ ಮೊದಲು ಬೆಳಕಿಗೆ ಬಂದ್ರು. ಅಯೋಧ್ಯೆ ರಾಮ ಮಂದಿರ ಕೇವಲ ದೇವಾಲಯವಲ್ಲ, ಅದು ನವ ಭಾರತದ ಅತ್ಯುತ್ತಮ ಉದಾಹರಣೆ ಅಂತ ಅವರು ಹೇಳಿದ್ರು. ಆಗ ಬಲಪಂಥೀಯ ವಲಯಗಳಲ್ಲಿ ಆಕೆ ಭಾರಿ ವೈರಲ್ ಆಗಿದ್ರು, ಅಷ್ಟೇ ಟ್ರೋಲ್ ಕೂಡ ಆಗಿದ್ರು. ಚಂದ್ರಶೇಖರ್ ಆಜಾದ್ ಅವರನ್ನ ದೇಶದಲ್ಲಿ ಉದಯೋನ್ಮುಖ ದಲಿತ ನಾಯಕ ಅಂತ ಪರಿಗಣಿಸಲಾಗಿದೆ. ಉತ್ತರ ಪ್ರದೇಶದಲ್ಲಿ ಬಿಎಸ್ಪಿ ಹಾಗೂ ಮಾಯಾವತಿ ಅವರು ಸಂಪೂರ್ಣ ಅಪ್ರಸ್ತುತರಾಗಿರುವಾಗ ಅಲ್ಲಿ ಚಂದ್ರಶೇಖರ್ ಅವರನ್ನ ಮುಂದಿನ ಪ್ರಮುಖ ದಲಿತ ನಾಯಕನಾಗಿ ನೋಡಲಾಗ್ತಿದೆ. ಮಾಯಾವತಿ ಪರೋಕ್ಷವಾಗಿ ಬಿಜೆಪಿ ಹೇಳಿದಂತೆ ಕೇಳ್ತಿದ್ದಾರೆ, ಅದಕ್ಕೆ ಪೂರಕವಾಗುವಂತೇನೆ ರಾಜಕೀಯ ನಿರ್ಧಾರಗಳನ್ನ ತೆಗೆದುಕೊಳ್ತಿದ್ದಾರೆ ಅನ್ನೋ ಆರೋಪಗಳ ನಡುವೆ ಚಂದ್ರಶೇಖರ್ ಮಹತ್ವ ಹೆಚ್ಚುತ್ತಲೇ ಹೋಗ್ತಿದೆ. ನಗೀನಾ ಕ್ಷೇತ್ರದಿಂದ ಅವರು ಲೋಕಸಭೆ ಚುನಾವಣೆ ಗೆದ್ದಿರುವುದು ಪ್ರಮುಖ ಬೆಳವಣಿಗೆಯಾಗಿತ್ತು. ಈಗ ಅಂತಹ ಪ್ರಭಾವಿ ಯುವ ದಲಿತ ನಾಯಕನ ವಿರುದ್ಧವೇ ಗಂಭೀರ ಆರೋಪ ಕೇಳಿಬಂದಿದೆ. ಅವರಿಗೆ ಯುವಕರಲ್ಲಿ ಬಲವಾದ ಅಭಿಮಾನಿಗಳಿದ್ದಾರೆ ಮತ್ತು ಸಾಮಾಜಿಕ ಮಾಧ್ಯಮದಲ್ಲಿ ಹೆಚ್ಚಿನ ಸಂಖ್ಯೆಯ ಯುವಕರು ಅವರೊಂದಿಗೆ ಸಂಪರ್ಕ ಹೊಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ತನ್ನಿಂದ ದೂರವಾಗೋಕೆ ಯತ್ನಿಸಿದ ಬಗ್ಗೆ ರೋಹಿಣಿ ಹೇಳಿದ್ದಾರೆ. ಮಾನಸಿಕ ಕಿರುಕುಳ ನೀಡ್ತಿದ್ದಾಗಿ ಆರೋಪಿಸಿದ್ದಾರೆ. ಈಗ ರೋಹಿಣಿ ಹಳೆಯ ಚಾಟ್ಗಳು, ಸಂಭಾಷಣೆಗಳು ಮತ್ತು ಫೋಟೋಗಳನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಚಂದ್ರಶೇಖರ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ಅವರು ಮುಖ್ಯಮಂತ್ರಿ ಆದಿತ್ಯನಾಥ್ ಮತ್ತು ಪ್ರಧಾನಿ ಮೋದಿ ಅವರನ್ನ ಟ್ಯಾಗ್ ಮಾಡ್ತಾರೆ ಮತ್ತು ಆತ್ಮಹತ್ಯೆಯ ಬೆದರಿಕೆ ಹಾಕಿದ್ದಾರೆ. ಇತ್ತೀಚೆಗೆ ಅವರು ಚಂದ್ರಶೇಖರ್ ಅವರ ಪತ್ನಿ ಮತ್ತು ಮಗುವಿನ ಚಿತ್ರ ತೋರಿಸಿದ್ದಾರೆ. ಅದರಲ್ಲಿ ರೋಹಿಣಿ ಚಂದ್ರಶೇಖರ್ ಹೆಸರನ್ನ ಹೇಳಿದ ನಂತರ ವಿಷ ಸೇವಿಸೋದಾಗಿ ಹೇಳ್ತಿದ್ದಾರೆ. ಇದು ಪ್ರಶ್ನೆಯನ್ನ ಹುಟ್ಟುಹಾಕತ್ತೆ. ಆಜ್ತಕ್ಗೆ ನೀಡಿದ ಸಂದರ್ಶನದಲ್ಲಿ ಚಂದ್ರಶೇಖರ್ ಆಜಾದ್ ಇದು ಮಹಿಳೆಯರ ಘನತೆಯ ವಿಷಯ ಅಂತ ಹೇಳಿದ್ದಾರೆ. ಚಂದ್ರಶೇಖರ್ ರೋಹಿಣಿ ಅವರನ್ನ ತಿಳಿದಿದ್ದಾರೋ ಇಲ್ವೋ ಅನ್ನೋದನ್ನ ಸ್ಪಷ್ಟಪಡಿಸಿಲ್ಲ. ಅವರು ಎಲ್ಲ ಸ್ಪಷ್ಟೀಕರಣವನ್ನ ನ್ಯಾಯಾಲಯದಲ್ಲಿ ನೀಡಲಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ನಡುವೆ ಚಂದ್ರಶೇಖರ್ ತನ್ನೊಂದಿಗೆ ನೇರವಾಗಿ ಅಲ್ಲ, ಆದರೆ ಇತರರ ಮೂಲಕ ಸಂವಹನ ನಡೆಸೋಕೆ ಪ್ರಯತ್ನಿಸ್ತಿದ್ದಾರೆ ಅಂತ ರೋಹಿಣಿ ಆರೋಪಿಸಿದ್ದಾರೆ. ನಾನು ಸತ್ಯ ಹೇಳ್ತಿರೋದಾಗಿನೂ ತಮ್ಮ ಹೋರಾಟ ಮುಂದುವರಿಸೋದಾಗಿನೂ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.